ಕೈ ಅಂತ ಒಂದು ತುಂಬ ಅತಿಯಾದಂಥ ಒಂದು ಶಕ್ತಿಗೆ ಮೀರಿದಂಥ ಒಂದು ಕೆಲಸವನ್ನು ಯಾವಾಗಲೂ ಕೊಡಬಾರ್ದು. ಅದನ್ನು ಶುದ್ಧವಾಗಿ ಇಟ್ಕೋಬೇಕು ಕೈಯನ್ನು. ಮತ್ತು ಕಾಲು ಅಷ್ಟೇ ಅತಿಯಾಗಿ ನಡೆಯುವಂಥದ್ದು. ಮತ್ತು ನಾವು ಎಷ್ಟೊಂದು ಜನ ಏನು ಮಾಡ್ತಾರೆ, ಸುಮ್ಮನೆ ಮೆಟ್ಲು ತುಂಬ ಮೆಟ್ಲು ಅಂತ ಈ ಆಟಗಳನ್ನ ಆಡಬೇಕು ತುಂಬ ಅದ್ಭುತವಾಗಿ. ಆದರೆ ಸಿಕ್ಕಾಪಟ್ಟೆ ಅದೇ ಅತಿ ಆದರೆ ಅಮೃತನೂ ವಿಷ ಅಂತಾರೆ. ಪಂಚ ಕರ್ಮೇಂದ್ರಿಯಗಳನ್ನು ಕೂಡ ಚೆನ್ನಾಗಿ ಎಕ್ಸಸೈಸ್ ಮಾಡಿ ಚೆನ್ನಾಗಿ ಇಟ್ಕೋಬೇಕು. ಅದನ್ನ ಬಿಟ್ಟು ಯಾವುದೋ ಒಂದು ಕೆಲವರು ಕೂತ್ಕೊಳ್ಳುವಂಥ ವಿಧಾನವೇ ತಪ್ಪಿರುತ್ತೆ. ಕೂತ್ಕೊಳ್ಳುವಂಥ ವಿಧಾನ ಹೆಂಗೋ ಕೂತಿರ್ತಾರೆ, ಆ ಕಡೆ ಕೂತಿರ್ತಾರೆ, ಈ ಕಡೆ ನೀಟಾಗಿ ಒಂದು ಪದ್ಮಾಸನದಲ್ಲಿ ಒಂದು ಚೇರ್ ಮೇಲೆ ಕೂತ್ಕೊಳ್ಳೋ ಹಾಗೆ ಕೂತ್ಕೊಳ್ಳೋದೇ ಇಲ್ಲ. ಯಾವಾಗ ಸ್ವಲ್ಪ ಅವರ ಭಂಗಿಯನ್ನ, ಎಷ್ಟೊಂದು ಜನಕ್ಕೆ ಸೊಂಟ ನೋವು ಮತ್ತೆ ಕಾಲು ನೋವು ಮಂಡಿ ನೋವು ಏನಕ್ಕೆ ಬರುತ್ತೆ ಅಂತಂದ್ರೆ ಆ ಕೂತ್ಕೊಳ್ಳುವಂಥ ವಿಧಾನನೇ ಬೇರೆ. ಎಷ್ಟೊಂದು ಜನ ಮಂಡಿ ಮೇಲೆ ಮಂಡಿ ನೇರವಾಗಿ ಇಟ್ಕೊಂಡು ಕೈ ಹಿಂಗೆ ಹಾಕೋಬಿಡ್ತಾರೆ, ಅಥವಾ ಹಿಂಗೇನೋ ಮಾಡ್ತಾರೆ. ಈಗ ಅದೆಲ್ಲ ಒಂದು ರಾಂಗ್ ಪ್ರೊಸೀಜರು. ಅದಕ್ಕೆ ಅದನ್ನ ಚೆನ್ನಾಗಿ ಇಟ್ಕೋಬೇಕು. ಮತ್ತೆ ಒಳ್ಳೆ ಉತ್ತಮವಾದಂಥ ಯೋಗಾಸನ ಮಾಡಿ ಅದನ್ನ ಶುದ್ಧವಾಗಿ ಇಟ್ಕೋಬೇಕು. ಕೈ, ಕಾಲು, ಗುದದ್ವಾರವನ್ನು ಅಷ್ಟೇ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಅದ್ರ ಬಗ್ಗೆ ನಿಮ್ಗೇನೋ ಹೇಳೋವಂಥ ಅವಶ್ಯಕತೆ ಇಲ್ಲ. ಮತ್ತೆ ಮರ್ಮಾಂಗ, ಅದು ಅಷ್ಟೇ. ಮರ್ಮಾಂಗವನ್ನು ಯೂರಿನ್ ಇನ್ಫೆಕ್ಷನ್ಸ್ ಆಗದಿದ್ದಂಗೆ ನಮಗೆ ಉತ್ತಮವಾದಂಥ ಆಹಾರವನ್ನು ತಗೊಂಡು ಅದನ್ನು ಕೂಡ ಶುದ್ಧವಾಗಿ ಇಟ್ಕೋಬೇಕು. ಎಲ್ಲದ ಒಂದು ಸಂಪೂರ್ಣವಾದಂಥ ಒಂದು ಇದೇ ನಮ್ಮ ಆರೋಗ್ಯ. ಮತ್ತೆ ನವ ರಂಧ್ರಗಳು ಅಂತ ಇರುತ್ತೆ. ನಮ್ಮ ದೇಹದಲ್ಲಿ 9 ರೀತಿಯಾದಂಥ ರಂಧ್ರಗಳಿರುತ್ತೆ. ಆ ರಂಧ್ರಗಳನ್ನು ನಾವು ಶುದ್ಧೀಕರಣವಾಗಿ ಇಟ್ಕೋಬೇಕು. ನೋಡಿ, ಎಲ್ಲೆಲ್ಲಿ ನಾವು ನಮ್ಮ ದೇಹದಲ್ಲಿ ನವರಂಧ್ರಗಳಿರುತ್ತೆ ಅಂದ್ರೆ ಕಣ್ಣುಗಳಲ್ಲಿ, ಯಾಕಂದ್ರೆ ಕಣ್ಣಿಂದ ನೀರು ಬರುತ್ತೆ, ಅದು ಶುದ್ಧವಾಗಿ ಇಟ್ಕೋಬೇಕು. ಮತ್ತೆ ಕಿವಿಯಲ್ಲಿ ರಂಧ್ರಗಳಿರುತ್ತೆ, ನೈಸರ್ಗಿಕವಾಗಿ ಆಗಿರುವಂಥ ಒಂದು ಇದೆ. ಕಿವಿಯಲ್ಲಿ ಅಂದ್ರೆ ಕಿವಿನೂ ಅಷ್ಟೇ ಅವಾಗವಾಗ ಕ್ಲೀನ್ ಮಾಡಿ ಇಟ್ಕೋಬೇಕು. ಕಣ್ಣು ಅಷ್ಟೇ. ನಮ್ಮ ಯೋಗದಲ್ಲಿ ನಾವು ಇದನ್ನ ಹೇಳ್ಕೊಡ್ತೀವಿ. ಅಂದ್ರೆ ಒಂದು I cap ಅಂತ ಬರುತ್ತೆ. ಐ ಕ್ಯಾಪಲ್ಲಿ ಒಂದು ಸ್ವಲ್ಪ ಶುದ್ಧವಾದಂಥ ನೀರು ಹಾಕೊಂಡು ಕಣ್ಣಿಗೆ ಹಿಂಗೆ ಇಟ್ಕೊಂಡು ನಾವು ಕಣ್ಣೆಲ್ಲ ಅಲ್ಲಲಾಡಿಸ್ತೀವಿ. ಆವಾಗ ಶುದ್ಧೀಕರಣ ಆಗುತ್ತೆ ಕಣ್ಣು. ಯಾಕಂದ್ರೆ ಕಸ ಕಡ್ಡಿ ಏನು ತುಂಬ್ಕೊಳ್ಳೋದು. ಕೈ ಅದು ಸರಿ, ಕಣ್ಣು, ಕಣ್ಣಲ್ಲಿ 2 ಮತ್ತೆ ಕಿವಿಯಲ್ಲಿ 2, 4 ರಂಧ್ರಗಳಾಯ್ತು. ಕಿವಿನೂ ಅಷ್ಟೇ, ಕಿವಿಲಿ ಅದು ಇದು ಗುಗ್ಗೆ ಗಿಗ್ಗೆಲ್ಲ ಸೇರ್ಕೊಂಡು ಕಿವಿನೇ ಕೆಳದಂಗೆ ಆಗ್ಬಿಡುತ್ತೆ ಕ್ಲೀನ್ ಮಾಡಲಿಲ್ಲ ಅಂತಂದ್ರೆ. ಕಿವಿ ಸೋರಂತ ಇನ್ನೂ ಏನೇನೋ ಸಮಸ್ಯೆಗಳು ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಶುದ್ಧವಾದಂಥ ಒಂದು ಹತ್ತಿಯ ಬಟ್ಟೆ, ಹತ್ತಿಯ ಒಂದು ಬಡ್ ಅಂತ ಬರುತ್ತೆ, ಅಥವಾ ಹತ್ತಿಯನ್ನ ಅದನ್ನ ಕ್ಲೀನ್ ಮಾಡ್ಕೋಬೇಕು ಅವಾಗ ಅವಾಗ. ಕಣ್ಣಿನಲ್ಲಿ ಇತ್ತು, ಕಿವಿಯಲ್ಲಿ ಇತ್ತು. ಮತ್ತೆ ಬಾಯಿ ತುಂಬಾ ದೊಡ್ಡದು, ಯಾಕಂದ್ರೆ ಆಹಾರವನ್ನ ಸೇವಿಸ್ತೀವಿ, ಇದು ಕೂಡ ಒಂದು ರಂಧ್ರ.
ಮತ್ತೆ 2, 4, 5. ಮತ್ತೆ ಇನ್ನೊಂದು ರಂಧ್ರಗಳು ಎಲ್ಲಿರುತ್ತೆ ಅಂತ, ಮೂಗಿನಲ್ಲಿ 2 ರಂಧ್ರಗಳಿದಾವೆ. ಇದು ಅಷ್ಟೇ ಉತ್ತಮವಾದಂಥ ಗಾಳಿಯನ್ನು ತಗೋಬೇಕು. ಆವಾಗ ಶುದ್ಧತೆಯಿಂದ ಇಟ್ಕೋಬೇಕು. ನೋಡಿ, ಈ ಒಂದು ರಂಧ್ರಗಳಲ್ಲಿ ಯಾವ್ದಾದ್ರು ಒಂದು ರಂಧ್ರ ಕ್ಲೋಸ್ ಆಯ್ತು ಅಂತಂದ್ರೆ ನಮಗೆ ತುಂಬಾ ತೊಂದರೆ ಆಗ್ತಾ ಬರುತ್ತೆ. ಮೂಗಿನಲ್ಲೂ ಕೂಡ ತುಂಬಾ ಶುದ್ಧವಾಗಿ ಇಟ್ಕೋಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತೆ ಇನ್ನೊಂದು ಯಾವುದು ಅಂತಂದ್ರೆ ಮತ್ತೆ ಗುದದ್ವಾರ ಮತ್ತು ಮರ್ಮಾಂಗದಲ್ಲೂ ಕೂಡ ಆ ಒಂದು ರಂಧ್ರ ಇರುತ್ತೆ. ಅದನ್ನು ಕೂಡ ಶುದ್ಧತೆಯಿಂದ ನಾವು ಕಾಪಾಡ್ಕೋಬೇಕು. ಯಾವ್ದ್ರಲ್ಲಿ ಒಂದು ಸ್ವಲ್ಪ ನಮಗೆ ತೊಂದರೆ ಆಯ್ತು ಅಂದ್ರೆ ಇಡೀ ನಮ್ಮ ಆರೋಗ್ಯನೇ ಕೆಡ್ತಾ ಹೋಗುತ್ತೆ. ಗರುಡ ಮುದ್ರೆ ಬಗ್ಗೆ ಇನ್ನಷ್ಟು ಅನೇಕ ವಿಚಾರಗಳಿದೆ. ನಾ ಆಗ್ಲೇ ಹೇಳಿದ್ನಲ್ಲ ಗರುಡ ಮುದ್ರೆ. ಈ ಗರುಡ ಮುದ್ರೆಯಿಂದ ಮೂಳೆಗೆ ಸಂಬಂಧಪಟ್ಟಂತ ರೋಗಗಳು ಗುಣ ಆಗುತ್ತೆ, ಮತ್ತೆ ಮೂಳೆ ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಹೆಸರಲ್ಲೇ ಗರುಡ ಇದೆ. ಗರುಡ ಅಂತ ತುಂಬಾ ಶಕ್ತಿ ಇರುವಂತ ಒಂದು ಪಕ್ಷಿ. ನೋಡಿ, ಮೇಲದಲ್ಲಿ ತುಂಬಾ ಅದು ನೂರಾರು ಮೀಟರ್ ಎತ್ತರ ಹಾರ್ತಾ ಇರುತ್ತೆ. ಕೆಳಗಡೆ ಒಂದು ಇಲಿ ಹೋಗಿದ್ರೆ ಅದ್ರ ಕಣ್ಣಿಗೆ ಯಾವ ತರ ಕಾಣುತ್ತೆ ಅಂತಂದ್ರೆ 2 ಸೆಕೆಂಡು ಅಲ್ಲಿಂದ ಅಲ್ಲಿಗೆ ಹೋಗಿದ್ರೆ ಅದು ಒಳಗಡೆ ಹೊರಟೋಗ್ಬಿಡುತ್ತೆ. ಇದು ಬಂದು ನೋಡಿದಾಗ ಆ ದಾರಿ ಕಾಣುತ್ತಂತೆ. ಯಾವ್ದಕ್ಕೆ? ಈ ಗರುಡ ಪಕ್ಷಿಗೆ. ಅಷ್ಟೊಂದು ತುಂಬಾ ತೀಕ್ಷ್ಣವಾದಂತಹ ಒಂದು ಶಕ್ತಿ ಆ ಒಂದು ಗರುಡ ಪಕ್ಷಿಗಿದೆ. ಸೊ ಅದ್ರ ಒಂದು ಹೆಸರು ಇಟ್ಟಿರೋದು ನೋಡೋಕ್ಕೂ ಕೂಡ ಇದು ಮುದ್ರೆ ಗರುಡ ಆಕಾರದಲ್ಲಿರೋದ್ರಿಂದ ಸ್ವಲ್ಪ ಇದೇನು ತುಂಬಾ ಎಳೆ ಇಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಹಿಂಗ್ ಇಟ್ಕೊಂಡ್ರೆ ಸಾಕು. ಇದರಿಂದ ಮೂಳೆ ಗಟ್ಟಿ ಆಗ್ತಾ ಬರುತ್ತೆ. ಮತ್ತೆ ಗ್ಯಾಸ್ಟ್ರಿಕ್ ತೊಂದರೆ, ಅತಿಯಾದ ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಇದೊಂದು 10 ನಿಮಿಷ ಮಾಡ್ಬಿಡಿ, 10 ನಿಮಿಷ ಇದು ಮತ್ತೆ ಈ ಮುದ್ರೆ ಮಾಡ್ಬಿಡಿ ಸಾಕು, ನಿಮ್ಗೆ ಗ್ಯಾಸ್ಟ್ರಿಕ್ ಇಲ್ಲ ಆಗ್ಬಿಡುತ್ತೆ. ಎಷ್ಟೊಂದ್ ಜನ ಟಾನಿಕ್ ತಗೊಂಡು ತಗೊಂಡು ತಗೊಂಡು, ಮೊನ್ನೆ ಒಂದು ಸ್ಟೂಡೆಂಟ್ ಬಂದಿದ್ರು ನಮ್ಮ ಆಶ್ರಮಕ್ಕೆ, ಅವ್ರ ಜೊತೆಗೆ ಹಿಂಗೆ ಬನ್ನಿ ಗುರುಗಳೇ ನಮ್ಮ ಮನೆಗೆ ಅಂತಂದ್ರೆ, ಅದಕ್ಕೆ ಆಯ್ತು ನಡೆಯೋಣ ಅಂತಂದ್ರೆ ಅವ್ರೇನ್ ಮಾಡ್ಬಿಟ್ಟು ಕಾರಲ್ಲೇ ಒಂದು ಬಾಟ್ಲಿ ಇಟ್ಕೊಂಡ್ಬಿಟ್ರು ಗ್ಯಾಸ್ಟ್ರಿಕ್ಕು ಇದು ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಂಥದ್ದು ಒಂದು ಟಾನಿಕ್ ಇಟ್ಕೊಬಿಟ್ಟಿದೆ. ಅದು ಏನ್ ಮಾಡ್ತಾರೆ ಅಂತಂದ್ರೆ ಈ ಕೂಲ್ ಡ್ರಿಂಕ್ಸ್ ಕುಡಿಯಲ್ವಾ, ಆ ತರ ಅವ್ರು ಏನ್ ಮಾಡಿದಾರೆ ಅದು ಇಟ್ಕೊಬಿಟ್ಟಿರ್ತಾರೆ. ಅದು ಒಂದ್ ಕಾಲ್ ಗಂಟೆ ಜರ್ನಿ ಆಯ್ತಿದಂಗೆ ಅರ್ಧ ಗಂಟೆ ಆಯ್ತಿದಂಗೆ ಎತ್ಕೋತಾರೆ, ಹಿಂಗ್ ಕುಡಿತಾರೆ, ಹಂಗೆ ಇಡ್ತಾರೆ ಮುಚ್ಚಳ ಹಾಕ್ಬಿಟ್ಟು. ಇನ್ನೊಂದೊಂದು ಕಾಲ್ ಗಂಟೆ ಜರ್ನಿ ಆಯ್ತು ಎತ್ಕೋತಾರೆ, ಹಂಗೆ ಕುಡಿತಾರೆ. ಅಂದ್ರೆ ಏನಕ್ಕೆ ಇಷ್ಟೊಂದೆಲ್ಲ ಕುಡಿತಾ ಇದ್ದೀರಾ, ಅದ್ ಏನದು ಪಾನ್ಕನ, ಅದ್ ಏನು ಕೂಲ್ ಡ್ರಿಂಕ್ಸ್ ಅಂತಂದ್ರೆ, ಇಲ್ಲ ಗುರುಗಳೇ ಅದು ಗ್ಯಾಸ್ಟ್ರಿಕ್ದು ಅದು ಟಾನಿಕ್ಕು ಅಂತ. ನೋಡಿ ಯಾವ ತರ ಆಗ್ಬಿಟ್ಟಿದೆ ನನ್ನ ಜೀವನ. ಅದಕ್ಕೋಸ್ಕರ ಈ ಟ್ರಾವೆಲ್ ಮಾಡೋರ್ಗು ತುಂಬಾ ತುಂಬಾ ಗ್ಯಾಸ್ಟ್ರಿಕ್ ಆಗ್ಬಿಡ. ಯಾಕಂದ್ರೆ ಟೈಮ್ ಕರೆಕ್ಟಾಗಿ ಆಹಾರವನ್ನು ತಗೊಳ್ಳ. ನೀವು ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ಬೆಳಿಗ್ಗೆ 8ರಿಂದ 9 ಗಂಟೆ ಅಂದ್ರೆ 8ರಿಂದ 9 ಗಂಟೆ ಒಳಗೆ ತಿಂಡಿ ಮುಗಿಸ್ಬಿಡ್ಬೇಕು ಅಟ್ ಎನಿ ಕಾಸ್ಟ್. ಮತ್ತೆ ಮಧ್ಯಾಹ್ನ 1ರಿಂದ 2, 1ರಿಂದ 2 ಗಂಟೆ ಒಳಗೆ ಮುಗಿಸ್ಬಿಡ್ಬೇಕು. ಮತ್ತೆ ರಾತ್ರಿ 8 ಗಂಟೆಯಿಂದ 9 ಗಂಟೆ ಮುಗಿಸ್ಬಿಡ್ಬೇಕು. ಅವಾಗ ನಿಮ್ಗೆ ಯಾವುದೇ ಗ್ಯಾಸ್ಟ್ರಿಕ್ ಇದ್ದಿರಲ್ಲ. ಮತ್ತೆ ಯಥೇಚ್ಛವಾಗಿ ನೀರು ಕುಡಿಬೇಕು. ಮತ್ತೆ ಈ ಒಂದು ಗರುಡ ಮುದ್ರೆಯನ್ನ ಮಾಡಬೇಕು. 10 ನಿಮಿಷ, ಒಂದು 15 ನಿಮಿಷ ನೀವು ಈ ಒಂದು ಮೃಗಿ ಮುದ್ರೆ ಅಂತಲೂ ಕೂಡ ಕರಿತೀವಿ, ಮತ್ತೆ ಅಪಾನ ಮುದ್ರೆ ಅಂತಲೂ ಕೂಡ ಕರಿತೀವಿ. ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡುತ್ತೆ. ಜೊತೆಗೆ ನೀವು ನಲ್ಲಿಕಾಯಿ ತಿನ್ಬಿಟ್ಟು ಅಂತಂದ್ರೆ ಒಂದು ವಾರದಲ್ಲಿ ನಿಮ್ಗೆ ಗ್ಯಾಸ್ಟ್ರಿಕ್ ಕ್ಲೋಸ್. ಅವ್ರಿಗೆ ಹೇಳ್ಕೊಟ್ಟೆ, ನೀವೆಲ್ಲ ಈ ತರ ಟಾನಿಕ್ ಕುಡಿಯೋದಕ್ಕೆ ನಾವು ಹೇಳ್ದಂಗೆ ಮಾಡಿ ನಿಮ್ಗೆಲ್ಲ ಗುಣ ಆಗುತ್ತೆ ಅಂತಂದ್ರೆ, ಅದೇ ಅದೇನು ಅದನ್ನು ನೋಡ್ಬಿಡೋಣ ಗುರುಗಳೇ ಮಾಡ್ತೀನಿ ಅಂತಂದು. ಅದಕ್ಕೆ ಏನ್ ಮಾಡೋದು, ಈ ತರ ಒಂದು ಮಾಡಿದ್ರು, ಮತ್ತೆ ಇದೊಂದು 15 ನಿಮಿಷ ಮಾಡಿದ್ರು. ಮತ್ತೆ ಚೆನ್ನಾಗಿ 3 ಬಾಟ್ಲು ನೀರು ಅಲ್ಲಿ ನೀವು ಇಟ್ಕೊಳ್ಳಿ, ನೀವು ಟ್ರಾವೆಲ್ ಮಾಡ್ತೀರಲ್ವ ಯಾವಾಗ್ಲೂ ಜಾಸ್ತಿ ಇಟ್ಕೊಬಿಡಿ ಅಂತ ಅದನ್ನ ನೀರು ಸಂಪೂರ್ಣವಾಗಿ ಕುಡಿತಾ ಇದ್ರು. ಮತ್ತೆ ಊಟ ಕರೆಕ್ಟಾಗಿ ಬೆಳಗ್ಗೆ 8ರಿಂದ 9 ಗಂಟೆ ಒಳಗಡೆ, ಮತ್ತೆ 1ರಿಂದ 2 ಗಂಟೆ, ಮತ್ತೆ ರಾತ್ರಿ 1ರಿಂದ 9 ಗಂಟೆವರೆಗೂ ಮಾಡ್ತಾ ಇದ್ರು. ನೀವು ಲೇಟಾಗೇ ಮಾಡಿ, ನೀವು 11 ಗಂಟೆಗೆ ಮಾಡಿ, 11ರಿಂದ 12 ಗಂಟೆ ರಾತ್ರಿ ಅಂತಂದ್ರೆ ನೀವು 11 ಗಂಟೆ 11 12 ಗಂಟೆಗೆ ಮಾಡಿ. ಒಂದಿನ 11 ಗಂಟೆ ರಾತ್ರಿ ಎಲ್ಲೋ ತುಂಬಾ ಕೆಲಸ ಇತ್ತು ಅಂತ ಮಾಡೋದು, ಇನ್ನೊಂದು ಗಿಡ 7 ಗಂಟೆಗೆ ಮಾಡೋದು, ಅದು ಮಾಡಬಾರ್ದು. ಮಾಡಿದ್ರೆ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ, ಜೀರ್ಣಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೆ ಕಾನ್ಸ್ಟಿಪೇಷನ್ ಮಲಬದ್ಧತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಆ ಥರ ಮಾಡಬಾರ್ದು. ಒಂದು ಸಮಯವನ್ನು ನಿಗದಿತ ಮಾಡಿಕೊಂಡು ನೀವು ಮಾಡಿ. ಇನ್ನೂ ಹೆಚ್ಚಿಗೆ ಏನಾದ್ರು ಇದ್ರೆ ಈ ಒಂದು ಗರುಡ ಮುದ್ರೆಯನ್ನ ಮಾಡಿ, ಮತ್ತೆ ಈ ಅಪಾನ ಮುದ್ರೆಯನ್ನ ಯಥೇಚ್ಛ 15-15 ನಿಮಿಷ ಮಾಡಿದ್ರೆ ನಿಮ್ಗೆ ಗ್ಯಾಸ್ಟ್ರಿಕ್ ಸಂಪೂರ್ಣವಾಗಿ ಗುಣ ಆಗ್ತಾ ಹೋಗುತ್ತೆ. ಚೆನ್ನಾಗಿ ನೀರು ಕುಡಿಬೇಕು. ಮತ್ತೆ ನಲ್ಲಿಕಾಯಿಯನ್ನ ಅರ್ಧ ಹೋಳು ದಿನ, ಅರ್ಧ ಹೋಳು ನಲ್ಲಿಕಾಯಿನ ಸ್ವಲ್ಪ ಉಪ್ಪು ಹುಳಿ ಖಾರ ಏನ್ ಬೇಕು ಅದನ್ನ ಹಾಕೊಂಡು ನೀವು ತಿಂತಾ ಬಂತು ಅಂತಂದ್ರೆ ತುಂಬಾ ಅದ್ಭುತವಾದಂತ ಒಂದು ಪರಿಣಾಮಕಾರಿಯಾಗಿ ನಿಮ್ಮ ದೇಹದ ಮೇಲೆ ಬಿದ್ದು ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಸಂಪೂರ್ಣವಾಗಿ ಪರಿಣಾಮ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಮುದ್ರೆಯನ್ನ ಮಾಡ್ಲೇಬೇಕು ನೋಡಿ. ಮತ್ತೆ ಇನ್ನೊಂದು, ದೇಹದಲ್ಲಿ ಶಕ್ತಿ ಹೆಚ್ಚುತ್ತೆ ಈ ಒಂದು ಮುದ್ರೆ ಮಾಡೋದ್ರಿಂದ. ಎಷ್ಟೊಂದ್ ಜನ ಒಂದು ಅರ್ಧ ಕಿಲೋಮೀಟರ್ ನಡೆದ್ರು ಕೂಡ ಸುಸ್ತು ಅಂತ ಹೇಳ್ತಾರೆ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಸುಸ್ತು ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಗರುಡ ಮುದ್ರೆ ಮಾಡಿದ್ರೆ ಶಕ್ತಿ ಬರುತ್ತೆ, ರೆಸಿಸ್ಟೆನ್ಸ್ ಪವರ್ ಬರುತ್ತೆ. ನೀವು 2 ಅವರ್ ಕೆಲಸ ಮಾಡಿದ್ರು, 2 ಅವರ್ ನೀವು ಶ್ರಮ ಭರಿತವಂತ ಕೆಲಸ ಮಾಡೋದು ನಿಮ್ಗೇನು ತೊಂದರೆನೇ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನ ಮಾಡಿ, ತುಂಬಾ ಶಕ್ತಿ ಬರುತ್ತೆ, ನಿಮ್ಗೆ ತುಂಬಾ ಅದ್ಭುತವಾದಂತ ಒಂದು ಪರಿಣಾಮವನ್ನ ಬೀರುತ್ತೆ. ಜೊತೆಗೆ ಈ ಒಂದು ಗರುಡ ಮುದ್ರೆ ಮಾಡೋದ್ರಿಂದ ನಿಮ್ಮ ಈ ಮನಸ್ಸಿನಲ್ಲಿ ವಿಶಾಲವಾದಂತ ಒಂದು ಮನೋಭಾವನೆ ಬೆಳೆಯುತ್ತೆ. ಅಂದ್ರೆ ಬ್ರಾಡ್ ಮೈಂಡೆಡ್ ಬೆಳೀತಾ ಹೋಗುತ್ತೆ. ಯಾಕಂದ್ರೆ ಈ ಮುದ್ರೆಗಳಿಗೂ ಆಧ್ಯಾತ್ಮಕ್ಕೂ ಎಲ್ಲಿಲ್ಲದ ಒಂದು ನಂಟಿರುತ್ತೆ. ಈ ಮುದ್ರೆಗಳನ್ನ ಮಾಡಿದ್ರೆ, ನೀವು ಯೋಗಾಸನ ಮಾಡಿದ್ರೆ ನಿಮ್ಮ ತುಂಬಾ ಒಳ್ಳೆ ಸಾತ್ವಿಕ ಒಂದು ಮನೋಭಾವನೆ ಬರುತ್ತೆ, ಒಳ್ಳೆತನದಿಂದ ನಡ್ಕೋತೀರ. ಅದೇ ರೀತಿ ಮುದ್ರೆಗಳನ್ನ ಮಾಡಿದ್ರೆ ನಿಮ್ಮ ಆಧ್ಯಾತ್ಮಿಕ ಜೀವನ, ಆಧ್ಯಾತ್ಮದ ಒಂದು ಜೀವನವನ್ನ ನೀವು ನಡೆಸ್ತಾ ಹೋಗ್ತೀರಾ. ಅದ್ಭುತವಾದಂತ ಒಂದು ಪರಿಣಾಮ ನೋಡಿ. ಆಧ್ಯಾತ್ಮ ಅನ್ನೋದಿದ್ರೆ ನಿಮ್ಮ ಜೀವನದ ಆಗು ಹೋಗು, ನೀವು ಏನ್ ಜೀವನದ ಗುರಿ ಇಟ್ಕೋತೀರ ಅದೇ ನಿಮ್ಮ ಜೀವನ ಅಂತ ತಿಳ್ಕೊಳ್ಳೋದು. ಆದ್ರೆ ಅದಲ್ಲದೆ ಇಲ್ಲಿ ಇನ್ನೂ ಎಷ್ಟೊಂದು ವಿಷಯ ಆಧ್ಯಾತ್ಮದಲ್ಲಿರುತ್ತೆ. ಆ ಆಧ್ಯಾತ್ಮದ ಗುರಿಯನ್ನ ಸಾಧನೆ ಮಾಡ್ಬೇಕು ಅಂತಂದ್ರೆ ನೀವು ಈ ರೀತಿಯಾದಂತ ಒಂದು ಮುದ್ರೆಗಳನ್ನ ಮಾಡ್ಲೇಬೇಕಾಗತ್ತೆ. ಈ ಮುದ್ರೆಗಳಲ್ಲಿ ಯಾವ್ಯಾವ ಮುದ್ರೆಗಳಂತ ಇದೆ ನಿಮ್ಗೆ, ಅನೇಕ ಆರೋಗ್ಯಕ್ಕಾಗಿ ಮುದ್ರೆಗಳಿದಾವೆ. ಮತ್ತೆ ಇನ್ನೊಂದು ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಳೋದಕ್ಕೆ ಒಂದೊಂದು ಕೆಲವೊಂದು ಮಂತ್ರ ಮತ್ತೆ ಮುದ್ರೆಗಳ ಮುದ್ರೆಗಳು ಮಾಡಿದ್ರೆ ಸಾಕಾಗಲ್ಲ, ಮಂತ್ರಗಳನ್ನ ಸಹಿತ ಹೇಳ್ಬೇಕಾಗತ್ತೆ. ಜೊತೆಗೆ ಆಧ್ಯಾತ್ಮದ ಸಾಧನೆ ಮಾಡೋಕ್ಕೋಸ್ಕರನೂ ಕೂಡ ಈ ಮುದ್ರೆನ ಉಪಯೋಗಿಸ್ತಾರೆ. ಎಷ್ಟೊಂದ್ ಜನ ಯೋಗಿಗಳು, ಸಾಧು ಸಂತರ ಒಂದು ಇದನ್ನ ನೋಡಿದ್ರೆ ಧ್ಯಾನ ಮುದ್ರೆ ಹಿಂಗ್ ಇಟ್ಕೊಂಡು ಕೂತ್ಕೊಬಿಡ್ತಾರೆ. ಅಂದ್ರೆ ಆಧ್ಯಾತ್ಮದಲ್ಲೂ ಮುದ್ರೆ ತನ್ನ ದೊಡ್ಡ ಒಂದು ದಾಪುಗಾಲನ್ನ ಇಟ್ಟಿದೆ, ಮತ್ತೆ ತುಂಬಾ ಸಪೋರ್ಟ್ ಮಾಡುತ್ತೆ. ಆಧ್ಯಾತ್ಮ ಜ್ಞಾನವನ್ನ ಬೆಳೆಸೋದಕ್ಕೆ ಮುದ್ರೆ ಅತ್ಯಂತವಾದಂತ ಒಂದು ಪರಿಣಾಮ. ನೋಡಿ, ಯಾವುದೇ ಒಂದು ಯೋಗಾಸನ ಅಂತ ಒಂದು ಲಿಮಿಟ್ ಏನೊಂದಿರುತ್ತೆ. ಇವಾಗ ನೀವು ದಿನಗಟ್ಲೆ ವರ್ಷಗಳಗಟ್ಲೆ ಕುತ್ಕೋತಾರೆ ಯಾವುದೋ ತಪಸ್ಸನ್ನ ಮಾಡೋದಕ್ಕೆ. ಆದ್ರೆ ಯಾವುದೇ ಒಂದು ಭಂಗಿಯಲ್ಲಿ ಯಾವುದೋ ಒಂದು ಪದ್ಮಾಸನ ಕೂಡ ಒಂದು ಆಸನ, ಆದ್ರೆ ಅದರ ಸಮಕ್ಕೆ ನೀವು ಯಾವುದೇ ಅಂಗಾಂಗಗಳನ್ನ ಉಪಯೋಗಿಸದೆ, ಯಾವುದೇ ಒಂದು ಭಂಗಿಯನ್ನ ಉಪಯೋಗಿಸ್ಕೊಳ್ಳದೆ ನೀವು ಮುದ್ರೆಯನ್ನ ಹಿಡ್ಕೊಂಡು ನೀವು ಆಧ್ಯಾತ್ಮವನ್ನ ಸಾಧನೆಯನ್ನ ಮಾಡ್ಕೋಬಹುದು. ಅದಕ್ಕೋಸ್ಕರ ನಮ್ಮ ಕಾಯಿಲೆ ಗುಣ ಆಗೋದಕ್ಕೆ ತುಂಬಾ ರೀತಿಯಂತ ಒಂದು ಸಮಸ್ಯೆಗೆ ತುಂಬಾ ಈಸಿಯಾಗಿ ಯಾವುದೇ ಸಮಯ ತಗೊಳ್ಳದೆ ನಿಮ್ಗೆ ಯಥೇಚ್ಛವಾಗಿ ಬೇಗ ಗುಣ ಆಗ್ಬೇಕು ಅಂತಂದ್ರೆ ಮುದ್ರೆಗಳನ್ನ ನೀವು ಮಾಡ್ಲೇಬೇಕಾಗತ್ತೆ. ಇದು ಆಧ್ಯಾತ್ಮಿಕ ಅನುಕೂಲ ಇಷ್ಟಾರ್ಥ ಸಿದ್ಧಿಯನ್ನು ಪೂರೈಸುವಂತ ಒಂದು ಮುದ್ರೆಗಳಾಗಿದೆ ಮತ್ತು ಆರೋಗ್ಯವನ್ನು ಕೊಡುವಂತ ದಿವ್ಯ ಔಷಧವೇ ಈ ಒಂದು ಮುದ್ರೆ ಆಗಿದೆ. ಅದಕ್ಕೋಸ್ಕರ ನೀವು ಇದನ್ನೆಲ್ಲವನ್ನು ಮಾಡಿ ಸಂಪೂರ್ಣವಂತ ಒಂದು ಆರೋಗ್ಯ ಸಿಗ್ತಾ ಹೋಗುತ್ತೆ. ನೋಡಿ, ಈ ಒಂದು ಮುದ್ರೆ ಮಾಡೋದ್ರಿಂದ ಮನಸ್ಸಿಗೆ ವಿಶಾಲವಾದಂತ ಬ್ರಾಡ್ ಮೈಂಡೆಡ್ ಬೆಳೀತಾ ಹೋಗುತ್ತೆ. ಪ್ರತಿಯೊಬ್ಬರಿಗೂ ಬ್ರಾಡ್ ಮೈಂಡೆಡ್ ಅನ್ನೋದು ಇರ್ಲೇಬೇಕು. ಬ್ರಾಡ್ ಮೈಂಡೆಡ್ ಅನ್ನೋದಿಲ್ಲ ಅಂತಂದ್ರೆ ಆ ಮನುಷ್ಯನ ಒಂದು ಜೀವನ ಒಂದು ಸಣ್ಣ ಚೌಕಟ್ಟಿನಲ್ಲಿ ಇರುತ್ತೆ. ಅದಕ್ಕೋಸ್ಕರ ನೀವು ಆ ಬ್ರಾಡ್ ಮೈಂಡೆಡ್ ಅನ್ನ ಬೆಳೆಸ್ಕೋಬೇಕು. ಇವತ್ತು ಫೇಲ್ ಆಯ್ತು ಬಿಡಿ, ಇನ್ನೊಂದು ಎಕ್ಸಾಮ್ ಇದೆ, ಇನ್ನೊಂದು ಎಕ್ಸಾಮ್ ಅಲ್ಲಿ ಪಾಸ್ ಮಾಡೋಣ. ಈ ಎಕ್ಸಾಮ್ ಫೇಲ್ ಆಯ್ತು, ನಮ್ ಜೀವನನೇ ಹೋಯ್ತು ಅಂತ ಆತ್ಮಹತ್ಯೆ ಮಾಡ್ಕೊಬಿಟ್ರೆ ನಮ್ಗೆ ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ಬ್ರಾಡ್ ವಿಶಾಲ ಮಾನವ. ಇವತ್ತು ನೂರಾರು ರೂಪಾಯಿ ಲಾಸ್ ಆಯ್ತು, ಸಾವಿರಾರು ರೂಪಾಯಿ ಲಾಸ್ ಆಯ್ತು, ಬಿಸ್ನೆಸ್ ಲಾಸ್ ಆಯ್ತು, ಆದ್ರೆ ಮತ್ತೊಮ್ಮೆ ಅದನ್ನ ತೀರಿಸ್ತೀನಿ ಅನ್ನೋ ಒಂದು ಶಕ್ತಿ, ಒಂದು ಮನೋಭಾವನೆ, ಒಂದು ಧೈರ್ಯ, ಸ್ಥೈರ್ಯ ನಿಮ್ಮಲ್ಲಿದ್ರೆ ಎಲ್ಲ ಸಂಪೂರ್ಣವಾಗಿ ನೀವೇನ್ ಮಾಡೋದು, ಮತ್ತೆ ಆ ಹೋಗಿರೋಂಥದ್ದು ಕಳ್ಕೊಂಡಿರೋಂಥ ವಸ್ತುಗಳನ್ನಾಗ್ಲಿ, ಕಳ್ಕೊಂಡಿರೋ ಹೆಸರನ್ನಾಗ್ಲಿ, ಕಳ್ಕೊಂಡಿರೋ ಸಿದ್ಧಿನಾಗ್ಲಿ ಮತ್ತೆ ಮರುಕಳಿಸಿ ನಮಗೆ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಬ್ರಾಡ್ ಮೈಂಡೆಡ್ ಅನ್ನ ಬೆಳೆಸ್ಕೋಬೇಕು. ಆ ಬ್ರಾಡ್ ಮೈಂಡೆಡ್ ಅನ್ನ ನಾವು ಬೆಳೆಸ್ಕೋಬೇಕಂತಂದ್ರೆ ಈ ಒಂದು ಗರುಡ ಮುದ್ರೆಯನ್ನ ವಿಶೇಷವಾಗಿ ನೀವು ಮಾಡ್ಲೇಬೇಕಾಗತ್ತೆ. ಗರುಡ ಅಂತಂದ್ರೆ ನೀವು ವಿಷ್ಣುವಿನ ವಾಹನ ಅಂತ ಇಡೀ ಸ್ಥಿತಿ ಅಂದ್ರೆ ಸೃಷ್ಟಿ ಸ್ಥಿತಿ ಲಯ, ಸೃಷ್ಟಿಯನ್ನ ಬ್ರಹ್ಮ ತಗೊಂಡ್ರೆ ಸ್ಥಿತಿಯನ್ನ ವಿಷ್ಣು ಪಾಲಿಸ್ತಾನೆ. ಅಂದ್ರೆ ಇವಾಗ ಏನ್ ನಡಿಬೇಕು, ಯಾವ ರೀತಿ ನೋಡ್ಬೇಕು, ಆ ವಿಷ್ಣುವನ್ನ ಪಾಲಿಸ್ತಾನೆ. ಮಹೇಶ್ವರ ಲಯಕರ್ತ, ಲಯವನ್ನ ಮಾಡ್ತಾನೆ. ಆದ್ರೆ ಅಂತ ವಿಷ್ಣುವಿನ ಹೊತ್ಕೊಂಡು ಹೋಗುವಂತ ಒಂದು ಶಕ್ತಿ ಸಾಮರ್ಥ್ಯ ಆ ಗರುಡನಿಗಿದೆ. ಎಷ್ಟೊಂದ್ ಸರಿ ಬಾರಿ ವಿಷ್ಣು ದೇವಸ್ಥಾನಕ್ಕೆ ಹೋಗ್ತಾರೆ, ಗರುಡ ಪಕ್ಷಿಗೆ ಯಾರು ನಮಸ್ಕಾರನೇ ಮಾಡೋದಿಲ್ಲ. ಆದ್ರೆ ನಾನು ಹೇಳೋಂಥದ್ದು ಏನಂತಂದ್ರೆ, ಫಸ್ಟು ಗರುಡ ಪಕ್ಷಿಗೆ ನಮಸ್ಕಾರ ಮಾಡಿ. ಯಾಕಂದ್ರೆ ಆತ ವಿಷ್ಣುವನ್ನ ಕಾಲ ನಡೆಸ್ತಾ ಇದ್ದಾನೆ, ಕಾಲವನ್ನ ನಡೆಸುವಂತ ವಿಷ್ಣು ಸ್ಥಿತಿಯನ್ನ ಕಾಪಾಡುವಂತ ವಿಷ್ಣು ಪರಮಾತ್ಮನ ಹೊತ್ಕೊಳ್ಳುವಂತ ಶಕ್ತಿ ಇದೆ ಅಂತಂದ್ರೆ ನೀವು ಗರುಡಾರಾಧನೆಯನ್ನ ಮಾಡ್ಬೇಕು. ಅನೇಕ ಜನಗೆ ಅನೇಕ ತುಂಬಾ ದೊಡ್ಡ ದೊಡ್ಡ ಕಷ್ಟಗಳು ಬರ್ತಾ ಹೋಗುತ್ತೆ. ದೊಡ್ಡ ಶ್ರೀಮಂತ ಇದು ತುಂಬಾ ಪಾಪರಾಗ್ಬಿಡ್ತಾನೆ. ಆಮೇಲೆ ದೊಡ್ಡ ಏನೋ ಸಾಧನೆ ಮಾಡೋದನ್ನ ಏನೇನು ಹೆಸರೇ ಹೇಳ್ದಂಗೆ ಆಗ್ಬಿಡ್ತಾನೆ. ಅಂಥವ್ರು ಏನ್ ಮಾಡ್ಬೇಕು, ಗರುಡ ಪಕ್ಷಿಯನ್ನ ನೀವು ಏನ್ ಮಾಡ್ಬೇಕು, ಆರಾಧನೆಯನ್ನ ಮಾಡ್ಬೇಕು. ಆ ಗರುಡ ಪಕ್ಷಿಯನ್ನ ನೀವು ಆರಾಧನೆ ಮಾಡಿದ್ದೆ ಆದ್ರೆ ಎಂತ ಕಷ್ಟಗಳನ್ನ ಕೂಡ ನೀವು ತುಂಬಾ ಸರಳವಾಗಿ ನಿವಾರಣೆ ಮಾಡ್ಕೊಳ್ಳುವಂತ ಶಕ್ತಿ ನಿಮಗ್ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ಗರುಡಾರಾಧನೆ ಮಾಡ್ಬೇಕು, ಗರುಡ ಪುರಾಣ ಓದ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲ ಪುರಾಣಗಳನ್ನ ಓದ್ತಾ ಬರ್ತಿದೆ ನಮ್ಗೆ ವಿಶೇಷವಾದಂಥದ್ದು ಕರ್ಮಗಳು ಕಳೆದು, ಜನ್ಮ ಜನ್ಮಾಂತರದ ಕರ್ಮಗಳು ಕಳೆದು ನಮ್ಗೆ ಜೀವನದಲ್ಲಿ ಉತ್ಸಾಹ ಬಂದು ಜೀವನದಲ್ಲಿ ಮುನ್ನಡೆಯೋದಕ್ಕೆ ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಆ ಒಂದು ವಿಶಾಲ ಮನೋಭಾವನೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ಈ ಒಂದು ಗರುಡ ಮುದ್ರೆನ ನಾವು ಮಾಡ್ಲೇಬೇಕಾಗತ್ತೆ. ಇನ್ನಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ ಒಂದು ಸಣ್ಣ ವಿರಾಮದ ನಂತರ.
ನಾ ಆಗ್ಲೇ ಹೇಳಿದೆ ವೀಕ್ಷಕರೇ, ನೀವೇನ್ ಮಾಡ್ಬೇಕು, ಈ ಒಂದು ಗರುಡ ಮುದ್ರೆಯನ್ನ ಮಾಡ್ಬೇಕು. ಗರುಡ ಅಂತಂದ್ರೆ ಯಾರು? ವಿಷ್ಣುವಿನ, ಭಗವಂತ ವಿಷ್ಣುವಿನ ಒಂದು ವಾಹನ. ನಿಮ್ಗೆ ಕಷ್ಟಗಳು ನಿವಾರಣೆ ಆಗ್ಬೇಕು ಅಂತಂದ್ರೆ ಗರುಡ ಪಕ್ಷಿಯನ್ನ ನೀವು ಆರಾಧನೆ ಮಾಡ್ಬೇಕು. ಎಂತ ಕಷ್ಟಗಳಿದ್ರು ಕೂಡ ನಿವಾರಣೆ ಮಾಡೋದಕ್ಕೆ ಮತ್ತೆ ಅದನ್ನ ಬಗೆಹರಿಸೋದಕ್ಕೆ ಶಕ್ತಿ ಸಾಮರ್ಥ್ಯವನ್ನ ನೀವು ತಗೋಬಹುದು. ಅದಕ್ಕೋಸ್ಕರ ಗರುಡ ಪಕ್ಷಿಯನ್ನ ನೀವು ಆರಾಧನೆ ಮಾಡಿ. ಗರುಡ ಇದೆ, ಫಸ್ಟ್ ನೀವು ವಿಷ್ಣುವಿನ ದೇವಸ್ಥಾನಕ್ಕೆ ಹೋದ್ರೆ ಗರುಡ ಪಕ್ಷಿಗೆ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಯಾಕಂದ್ರೆ ಸಾಕ್ಷಾತ್ ಭಗವಂತ ವಿಷ್ಣುವನ್ನ ನಾವು ಗರ್ಭಗುಡಿಲಿ ಹೋಗಿ ನಾವು ಮುಟ್ಟಿ ನಮಸ್ಕಾರ ಮಾಡೋದಕ್ಕಾಗೋದಿಲ್ಲ. ಅಕಸ್ಮಾತ್ ಮುಂದೆ ಇರುವಂತ ಒಂದು ಗರುಡಗಂಬ, ಅದಕ್ಕೆ ಹೇಳ್ತಾರೆ ಗರುಡಗಂಬ. ದೇವರ ಒಂದು ಶಕ್ತಿಯನ್ನ ಅಷ್ಟು ಸುಲಭವಾಗಿ ಎಲ್ಲರೂ ತಡೆಯೋದಕ್ಕಾಗೋದಿಲ್ಲ. ಅದಕ್ಕೆ ಗರುಡಗಂಬವನ್ನ ನಿಲ್ಲಿಸ್ತಾರೆ. ಆ ಗರುಡ ಗಂಬವನ್ನು ಫಸ್ಟ್ ಎಲ್ಲಾರು ಬಂದು ದೇವಸ್ಥಾನದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಆ ಗರುಡಗಂಬವನ್ನ ನಿಲ್ಲಿಸ್ತಾರೆ. ಆ ಒಂದರಿಂದ ನಮಸ್ಕಾರ ಮಾಡೋದು ಸಂಪೂರ್ಣವಾದಂತ ಒಂದು ಶಕ್ತಿ ಬರುತ್ತೆ. ಅದಾದ ನಂತರ ನಾವು ಗರ್ಭಗುಡಿಗೆ ಹೋಗ್ಬೇಕು. ಅವಾಗ್ಲೇ ನಮ್ಗೆ ಯೋಗ್ಯತೆ ಅನ್ನೋದು ಬರುತ್ತೆ. ನೋಡಿ, ಗರುಡಗಂಬವನ್ನ ನಾವು ಸ್ಪರ್ಶ ಮಾಡಿ ನಾವು ಗರ್ಭಗುಡಿಗೆ ಹೋಗಿದ್ದೆ ಆದ್ರೆ ನಮ್ಮ ಎಲ್ಲ ಕರ್ಮಗಳು ಹೋಗುತ್ತೆ. ಇಲ್ಲ ಅಂತಂದ್ರೆ ಕರ್ಮ ಸಹಿತ ನಾವ್ ಏನ್ ಮಾಡ್ತೀವಿ, ಗರ್ಭಗುಡಿಗೊಳಗೆ ಹೋಗ್ತೀವಿ. ನಮ್ಗೆ ಅನೇಕ ಒಂದು ದೇವಸ್ಥಾನಗಳಲ್ಲಿ ನೋಡಿ ಗರುಡಗಂಬ ಇದ್ದೇ ಇರುತ್ತೆ. ಯಾವುದೇ ಒಂದು ದೇವಸ್ಥಾನದಲ್ಲಿ ನೀವು ನೋಡಿ ದೊಡ್ಡ ದೊಡ್ಡ ದೇವಸ್ಥಾನ ಗರುಡಗಂಬ ಇರುತ್ತೆ. ಅದಕ್ಕೋಸ್ಕರ ಸ್ಪರ್ಶವನ್ನ ಮಾಡ್ಕೊಂಡು ನೀವು ಹೋಗಿದ್ದೆ ಆದ್ರೆ ನಿಮ್ಮೆಲ್ಲ ಸಂಪೂರ್ಣವಾದಂತ ಒಂದು ಕರ್ಮಗಳು ಗುಣ ಆಗುತ್ತೆ. ಯಾಕಂದ್ರೆ ಭಗವಂತನನ್ನ ನೀವು ದರ್ಶನ ಮಾಡ್ಬೇಕು ಅಂತಂದ್ರೆ ಅಷ್ಟು ಸುಲಭವಾಗಿ ನಮ್ಗೆ ಯೋಗ್ಯತೆ ಅನ್ನೋದಿಲ್ಲ. ಇಡೀ ಪ್ರಪಂಚವನ್ನ ಕಾಪಾಡುವಂತ ಒಂದು ಭಗವಂತನ ಒಂದು ಶಕ್ತಿ ಮತ್ತೆ ಭಗವಂತನ ನಾವು ನೋಡ್ಬೇಕು ಅಂತಂದ್ರೆ ನಮ್ಗೆ ಯೋಗ್ಯತೆ ಅನ್ನೋದು ಇರಬೇಕು. ಇವಾಗ ನಾವು ಯಾವ್ದೇ ಒಂದು ಮಿನಿಸ್ಟರ್ನಾಗ್ಲಿ ಅಂತ ದೊಡ್ಡ ವ್ಯಕ್ತಿಗಳನ್ನಾಗ್ಲಿ ನೋಡ್ಬೇಕು ಅಂತ ಫಸ್ಟ್ ನಾವು ಅವ್ರ PA ಇಂದ ನಾವೇನ್ ಮಾಡ್ಬೇಕು, ಅಪಾಯಿಂಟ್ಮೆಂಟ್ ತಗೊಂಡ್ ಹೋಗ್ಬೇಕು ಅಲ್ವಾ? ಅದೇ ರೀತಿ ನಮ್ಗೆ ಅರ್ಹತೆ ಬರ್ಬೇಕು ಭಗವಂತನ ನೋಡೋದಕ್ಕೆ, ನೇರವಾಗಿ ನಾವು ದರ್ಶನ ಮಾಡೋದಕ್ಕೆ ಅರ್ಹತೆ ಬರ್ಬೇಕು ಅಂತಂದ್ರೆ ಫಸ್ಟ್ ನಾವು ಗರುಡ ಗಂಬವನ್ನ ನಾವು ಸ್ಪರ್ಶ ಮಾಡ್ಕೊಂಡು ನಮಸ್ಕಾರ ಮಾಡಿದ ನಂತರವೇ ದೇವರನ್ನ ನೋಡೋದಕ್ಕೆ ಇದಿಲ್ಲಿ ನಮ್ಗೆ ಯೋಗ್ಯತೆ ಅನ್ನೋದು ಬರುತ್ತೆ. ಇದಕ್ಕೆ ಅನೇಕ ಪುರಾಣ ಪುಣ್ಯಕಥೆಯಲ್ಲಿ ವಿಶೇಷವಾದಂತ ಉಲ್ಲೇಖ ಇದೆ. ಅದಕ್ಕೋಸ್ಕರ ಗರುಡ ಪಕ್ಷಿಯಲ್ಲಿ ಮಾಡಬೇಕು. ಈ ಗರುಡ ಮುದ್ರೆ ಮಾಡೋದ್ರಿಂದ ಕಣ್ಣಿನ ನೋವು ನಿವಾರಣೆ ಆಗ್ತಾ ಬರುತ್ತೆ. ಕಣ್ಣಿನ ನೋವು ಮತ್ತೆ ಜಠರದ ತೊಂದರೆ, ಜಠರಕ್ಕೆ ವಿಶೇಷವಾದಂತ ಶಕ್ತಿ ಬರುತ್ತೆ. ಎಷ್ಟೊಂದ್ ಜನ ತಿಂದಂತ ಆಹಾರ ಜೀರ್ಣನೇ ಆಗೋದಿಲ್ಲ. ತುಂಬಾ ಸಾಫ್ಟ್ ಆಗಿ ತಿಂತ ಸುಮ್ನೆ ಇಡ್ಲಿ ತಿಂದಿರ್ತಾರೆ, ಇಡ್ಲಿ ಮತ್ತೆ ಚಟ್ನಿನ ತಿಂದಿರ್ತಾರೆ, ಆದ್ರೂ ಕೂಡ ಜೀರ್ಣ ಆಗೋದಿಲ್ಲ. ಅವಾಗ ಏನ್ ಮಾಡುತ್ತೆ, ಅದೇನಕ್ಕೆ ಅಂತಂದ್ರೆ ಜಠರದ ಒಂದು ಶಕ್ತಿ ತನ್ನ ಕೆಲಸವನ್ನ ನಿರ್ವಹಿಸೋದಕ್ಕೆ ಕಡುತ್ತೆ. ಈ ಜಠರದ ಒಂದು ಚೈತನ್ಯ ಈ ಒಂದು ಗರುಡ ಮುದ್ರೆ ಮಾಡೋದ್ರಿಂದ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಜಠರವನ್ನ ನೀವು ಶುದ್ಧೀಕರಣ ಮಾಡ್ಬೇಕು. ಯಾಕಂದ್ರೆ ನಾವೇನ್ ತಿನ್ನಂತ ಆಹಾರ ಎಲ್ಲ ಮಲ ಆಗಿ ಕನ್ವರ್ಟ್ ಆಗೋದೇ ಆ ಒಂದು ಜಠರದಲ್ಲಿ. ಆ ಚಿಕ್ಕ ಕರಳು ಮತ್ತೆ ದೊಡ್ಡ ಕರಳನ್ನ ನಾವು ಶುದ್ಧೀಕರಣ ಮಾಡ್ಕೋಬೇಕು ಅಂತಂದ್ರೆ ಈ ಒಂದು ಗರುಡ ಮುದ್ರೆಯನ್ನ ನಾವು ಮಾಡ್ಲೇಬೇಕು. ಈ ಒಂದು ಗರುಡ ಮುದ್ರೆಯನ್ನ ನಾವು ಮಾಡಿದ್ದೆ ಆದ್ರೆ ಜಠರದಲ್ಲಿರುವಂತ ದೋಷಗಳು ನಿವಾರಣೆ ಆಗ್ತಾ ಬರುತ್ತೆ. ಮತ್ತೆ ಅಲ್ಸರು, ಹರ್ನಿಯ ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಕೇವಲ 10 ನಿಮಿಷ ಈ ಒಂದು ಗರಡ ಮುದ್ರೆಯನ್ನ ಮಾಡಿದ್ರೆ ನಿಮ್ಗೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಗರಡೆ ಮುದ್ರೆಯನ್ನ ನೀವು ವಿಶೇಷವಾಗಿ ಮಾಡಿ. ಮತ್ತೆ ಈ ಚರ್ಮ ಸಮಸ್ಯೆಗಳಿಗೆ ಯಾವ ಯಾವ ಒಂದು ಇದನ್ನ ನೀವು ತಿನ್ಬೇಕು ಅಂತಂದ್ರೆ ದ್ರಾಕ್ಷಿಯನ್ನ ತಿನ್ಬೇಕು, ಒಣ ದ್ರಾಕ್ಷಿಯನ್ನ ತಿನ್ಬೇಕು. ಆ ಒಣ ದ್ರಾಕ್ಷಿಯನ್ನ ಯಾರು ತಿನ್ಬಾರ್ದು ಅಂತಂದ್ರೆ ಏಜ್ ಆಗಿರುವಂತವ್ರು, ಡ್ರೈ ಫ್ರೂಟ್ಸ್ ಅಂತ ಏನೇನ್ ಕರಿತೀವಿ, ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಅದನ್ನೆಲ್ಲ ತಿನ್ಬಾರ್ದು. ಯಾಕಂದ್ರೆ ತಿಂದ್ರೆ ಜೀರ್ಣಿಸ್ಕೊಳ್ಳುವಂತ ಶಕ್ತಿ ಅವ್ರಿಗೆ ಇರೋದಿಲ್ಲ. ಅಕಸ್ಮಾತ್ ಕಷ್ಟಪಟ್ಟು ಜೀರ್ಣ ಮಾಡಿದ್ರು ಅದನ್ನ ಅದರಲ್ಲಿರುವಂತ ಪೌಷ್ಟಿಕಾಂಶಗಳನ್ನ ತಗೊಳ್ಳೋದಕ್ಕೆ ಬೇರೆ ಅಂಗಾಂಗಗಳು ಶಕ್ತಿ ಗುಂದು ಹೋಗ್ಬಿಟ್ಟಿರುತ್ತೆ. ಅದಕ್ಕೆ 60-65 ವರ್ಷ ಮೇಲ್ಪಟ್ಟಂತವ್ರು ಯಾವುದೇ ಕಾರಣಕ್ಕೂ ನೀವು ಈ ಒಂದು ಡ್ರೈ ಅಂತಂದ್ರೆ ಒಣ ದ್ರಾಕ್ಷಿ ಮತ್ತೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತವನ್ನ ತಿನ್ನೋದಕ್ಕೆ ಕಡಿಮೆ ಮಾಡಿ. ಆದ್ರೆ ಯೂತ್ಸ್ ಆಗಿರುವಂತವ್ರು ಕಲ್ಲನ್ನ ತಿಂದು ಕರಗಿಸುವಂತ ಶಕ್ತಿನ ನಮ್ಗಿರುತ್ತೆ ಈ ಒಂದು ಯುವ ಜನಾಂಗದಲ್ಲಿ. ಅಂತವ್ರು ಏನ್ ಮಾಡ್ಬೇಕು, ದ್ರಾಕ್ಷಿನ ತಿನ್ನಿ. ಮತ್ತೆ ಅದರಿಂದ ಚರ್ಮದ ಒಂದು ಸಮಸ್ಯೆಗಳು ನಿಮ್ಗೆ ನಿವಾರಣೆ ಆಗ್ತಾ ಹೋಗುತ್ತೆ. ಮತ್ತೆ ಮಾವಿನಕಾಯಿ, ಈಗಂತೂ ಮಾವಿನಕಾಯಿನ ಸೀಸನ್ನು, ಮಾವಿನಕಾಯಿಯನ್ನ ತಿನ್ನಿ, ವಿಶೇಷವಾದ ಶಕ್ತಿ ಬರುತ್ತೆ. ಅಟ್ಲೀಸ್ಟು ವಾರಕ್ಕೆ ಒಂದ್ 2-3 ಪೀಸನ್ನಾರು ನೀವು ಒಂದು ಹೋಳನ್ನಾರು ನೀವು ಮಾವಿನಕಾಯಿನ ತಿನ್ನಿ, ಅದರಿಂದ ಎಷ್ಟೊಂದು ವಿಟಮಿನ್ ಸಿಗ್ತಾ ಹೋಗುತ್ತೆ. ಮತ್ತೆ ಅದರಿಂದ ಜಾಂಡೀಸು ನಿಮ್ಗೆ ನಿವಾರಣೆ ಆಗ್ತದೆ, ಶ್ವಾಸಕೋಶದ ಮತ್ತೆ ಈ ಮೂತ್ರ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಅದು ತಿನ್ನೋದಕ್ಕೂ ತುಂಬಾ ಅದ್ಭುತವಾದಂತ ಒಂದು ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಮಾವಿನಕಾಯಿನ ತಿನ್ನಿ. ಮತ್ತೆ ಮೆಣಸನ್ನ ತಿನ್ನಿ. ಅದೇ ಮೆಣಸಿರುತ್ತೆ ಚೆನ್ನಾಗಿ ಅರೆದು ನೀವು ಇನ್ನೊಂದು ಏನ್ ಮಾಡ್ಬೇಕು, ನೀವು ಸಪ್ರೇಟಾಗಿ ಅದನ್ನ ಇದನ್ನ ತಿನ್ನೋದಕ್ಕೆ ಮಾವಿನ ಕಾಯಿನ ತಗೊಳ್ಳಿ, ಮಾವಿನಕಾಯಿನ ಕಟ್ ಮಾಡಿ ಈ ಮೆಣಸಿರುತ್ತಲ್ಲ, ಮೆಣಸನ್ನ ಚೆನ್ನಾಗಿ ಅರೆದು ಆ ಒಂದು ಮಾವಿನಕಾಯಿಗೆ ಸ್ವಲ್ಪ ಒಂದು ಉಪ್ಪು ಬೆರೆಸ್ಕೊಂಡು ನೀವು ತಿಂದಿದ್ದಾರೆ ಸಂಪೂರ್ಣವಾದಂತ ಒಂದು ಆರೋಗ್ಯ ನಿಮ್ಗೆ ಬರ್ತಾ ಹೋಗುತ್ತೆ. ಆದ್ರೆ ಮಾವಿನಹಣ್ಣು ಜಾಸ್ತಿ ತಿನ್ನೋದ್ರೆ, ಮಾವಿನ ಕಾಯಿಯನ್ನ ಜಾಸ್ತಿ ತಿಂದಿದ್ರೆ ಆದ್ರೆ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಹೀಟ್ ಆಗುತ್ತೆ ಬಾಡಿ. ಅದಕ್ಕೋಸ್ಕರ ತುಂಬಾ ಜಾಸ್ತಿ ತಿನ್ನಬಾರದು, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು, 1 ಅಥವಾ 2 ತಿಂದ್ರೆ ನಿಮ್ಗೆ ಏನ್ ತೊಂದರೆ ಇಲ್ಲ. ಮಾವಿನ ಹಣ್ಣಿನ ಸೀಸನ್ ಕೂಡ ಬರುತ್ತೆ. ಈಗೇನ್ ಮಾಡ್ಬಿಟ್ಟಿದ್ರೆ ಮಾವಿನಕಾಯಿ ಹಣ್ಣಾಗಕ್ಕಿಂತ ಮುಂಚೆ ಅದಕ್ಕೆ ಕೆಮಿಕಲ್ಸ್ ಹಾಕಿ ಅದನ್ನೆಲ್ಲ ಹುಲ್ಲು ಹಾಕಿ ಅದಕ್ಕೆ ತುಂಬಾ ಬೇಗ ಹಣ್ಣು ಮಾಡ್ತಾ ಇದಾರೆ. ಅದು ಟೇಸ್ಟು ಕೂಡ ಅಂತ ಹೇಳ್ಕೊಳ್ಳೋ ಅಂಥದ್ದಿರಲ್ಲ, ಮತ್ತೆ ತಿನ್ನೋದಕ್ಕೂ ಮತ್ತೆ ಆರೋಗ್ಯದ ಮೇಲೂ ಕೂಡ ತುಂಬಾ ಇದಾಗುತ್ತೆ. ಎಷ್ಟೊಂದು ಜನ ಬಹಳ ಜನ ಬಿಸ್ಲರಿ ವಾಟರ್ನ ಕುಡಿತಾರೆ. ಆ ಬಿಸ್ಲರಿ ವಾಟರ್ ನಾವೆಲ್ಲರೂ ತುಂಬಾ ದೂರ ಹೋದಾಗ ನಮ್ಗೆಲ್ಲ ಶುದ್ಧವಾದಂಥ ನೀರು ಸಿಕ್ಕಿಲ್ಲ, ಕಾಯಿಸಿ ನೋಡಿ ಕಾದಾರಿರೋ ನೀರನ್ನ ಕುಡಿಬೇಕು. ಯಾಕಂದ್ರೆ ಯಾವ ಒಂದು ಬ್ಯಾಕ್ಟೀರಿಯಾಸ್ ಇರುತ್ತೋ ಗೊತ್ತಿರಲ್ಲ, ವಿಷಕ್ರಿಮಿಗಳಿರುತ್ತೋ ಗೊತ್ತಿರಲ್ಲ. ಆದ್ರೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಬಿಸ್ಲರಿ ವಾಟರ್ನ ಅನಿವಾರ್ಯವಾಗಿ ತಗೋತೀವಿ. ತಗೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಸದಾ ಯಾವಾಗ್ಲೂ ಅದನ್ನೇ ನೀವು ಸೇವಿಸ್ತಾ ಬಂದ್ರೆ ತೊಂದರೆ ಆಗುತ್ತೆ ದೇಹದ ಮೇಲೆ. ಏನಕ್ಕೆ ಅದರಿಂದ BP ಕಾಯಿಲೆ ಬರ್ತಾ ಹೋಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂತಂದ್ರೆ ಕ್ಲೋರಿನ್ ಇರುತ್ತೆ. ನೀವು ಒಂದು ಬಿಸ್ಲರಿ ವಾಟರ್ನ ಒಂದು ಡಬ್ಬ, ಒಂದು ನೀವು ಕ್ಯಾನನ್ನ ನೋಡಿದ್ರೆ ನೀವು 30 ರೂಪಾಯಿ 40 ರೂಪಾಯಿಗೆ ಸಿಗುತ್ತೆ. ಅದನ್ನ ನೀವು ಕ್ಯಾನಲ್ಲಿ ಇಟ್ಟು ಇಟ್ಟು ನೀವು ಒಂದು ತಿಂಗಳು ಆಗ್ಲಿ 2 ತಿಂಗಳಾಗ್ಲಿ ನಿಮ್ಗೊಂದು ಚೂರು ಏನೂ ತೊಂದರೆ ಆಗೋದಿಲ್ಲ, ಅಲ್ಲಿ ಒಂದು ಸಣ್ಣ ಹುಳನೂ ಕೂಡ ಬರೋದಿಲ್ಲ. ಆದ್ರೆ ನೀವು ಮಾಮೂಲಿ ನೀರನ್ನ ಅಲ್ಲಿ ಹಾಕಿ ಇಡಿ, 4 ದಿನಕ್ಕೆ ಅಲ್ಲಿ ಪಾಚಿ ಕಟ್ಬಿಡುತ್ತೆ. ಅಂದ್ರೆ ಏನರ್ಥ, ಪ್ರಿಸರ್ವೇಟಿವ್ ಜಾಸ್ತಿ ಇರುತ್ತೆ. ಪ್ರಿಸರ್ವೇಟಿವ್ ಶುದ್ಧ ಆರೋಗ್ಯಕ್ಕೆ ಒಳ್ಳೇದು ಅಂತಲ್ಲ, ಕ್ರಿಮಿನಾಶಕ ಅದು. ಕ್ಲೋರಿನ್ ಜಾಸ್ತಿ ಆಗಿ ಎಷ್ಟೊಂದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಏನ್ ಇಟ್ಟಿರ್ತಾರೆ ಅಂತಂದ್ರೆ ಅಲ್ಲಿ ಈ ಈಜೊಡೆ ಒಂಚೂರು ಪಾಚಿ ಕಟ್ಟಲ್ಲ. ಏನಕ್ಕೆ ಪಾಚಿ ಕಟ್ಟಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಕ್ಲೋರಿನ್ ಹಾಕಿರ್ತಾರೆ. ಅದನ್ನ ನಾವು ಗೊತ್ತಿಲ್ಲದೆ ನಾವು ಈಜೊಡಿಬೇಕಾದ್ರೆ ನಮ್ಮ ಮೂಗು ಬಾಯಿಗಳೆಲ್ಲ ಸಿಕ್ಕಿದ್ರೆ ನಮ್ಗೆ ಇನ್ಫೆಕ್ಷನ್ ಆಗ್ತಾ ಬರುತ್ತೆ. ಎಷ್ಟೊಂದ್ ಜನ GRS fantasy park, Wonderla ಅಲ್ಲಿಗೆಲ್ಲ ಹೋಗಿ ಅದಾಗಿ ನಾವು 2-3 ದಿನ ಆಗ್ತಿದ್ದಂಗೆ ಗಂಟ್ಲು ಕಟ್ಕೊಳ್ಳುವಂಥದ್ದು, ಮೂಗು ಕಟ್ಕೊಳ್ಳೋದು ಮತ್ತೆ ಚರ್ಮ ವ್ಯಾಧಿಗಳೆಲ್ಲ ಬರುತ್ತೆ. ಏನಕ್ಕೆ ಅಂತಂದ್ರೆ ಅದರಲ್ಲಿ ಕ್ಲೋರಿನ್ ಅನ್ನೋದು ಜಾಸ್ತಿ ಹಾಕಿರ್ತಾರೆ. ಅದಕ್ಕೋಸ್ಕರ ಎಷ್ಟೊಂದ್ ಜನ ಪ್ರವಾಸಕ್ಕೆ ಹೋಗ್ತಾರೆ, ಈ ತರ ವಂಡರ್ಲಾ, GRS park ಮತ್ತೆ ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಹೋಗ್ತಾರೆ. ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ ಮಾಯಿಶ್ಚರೈಸರ್ ಅಂತ ಬರುತ್ತೆ. ಆ ಮಾಯಿಶ್ಚರೈಸರ್ಸ್ ಅಂತ ಪತಂಜಲಿ ಮಾಯಿಶ್ಚರೈಸರ್ ಅಂತ ಬರುತ್ತೆ, ಅದು ಕೂಡ ಬರುತ್ತೆ. ಇಲ್ಲ ಯಾವುದೇ ರೀತಿ ಅಂತ ಒಂದು ಸನ್ಸ್ಕ್ರೀನ್ ಅಂತ ಬರುತ್ತೆ. ನೀವು ಆ ಒಂದು ಸ್ವಿಮ್ಮಿಂಗ್ ಪೂಲ್ಗೋ ಅಥವಾ ನೀವೆಲ್ಲರೂ ಒಂದು ಇಳಿಯೋದಕ್ಕಿಂತ ಮುಂಚೆ ಅದನ್ನೆಲ್ಲ ನೀವು ಇಡೀ ಮೈಗೆ ಅಪ್ಲೈ ಮಾಡ್ಕೊಂಡು ಮುಖಕ್ಕೆ ನೀವು ಮಾಡ್ಕೊಂಡೋದ್ರೆ ಯಾವ ರೀತಿ ಅಂತ ಒಂದು ಚರ್ಮ ವ್ಯಾಧಿನೇ ಬರೋದಿಲ್ಲ. ಮೊನ್ನೆ ಒಬ್ಬ ನಮ್ಮ ಸ್ಟೂಡೆಂಟ್ ಬಂದಿದ್ರು, ಗುರುಗಳೇ ತುಂಬಾ ಸ್ಕಿನ್ ಎಲ್ಲ ಇನ್ಫೆಕ್ಷನ್ ಆಗ್ಬಿಟ್ಟಿದೆ, ಡಾಕ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ಎಲ್ಲ ತಗೊಂಡೆ ಹಿಂಗಾಗೋಯ್ತು, ಎಲ್ಲಿಗೆ ಹೋಗಿದ್ರಿ ಅಂತಂದ್ರೆ ಈ ತರ ನಮ್ಮ ಮಕ್ಳನ್ನೆಲ್ಲ ಕರ್ಕೊಂಡು ರಜಾ ಇದೆಯಲ್ಲ, ಈ ತರ ಒಂದು ಸ್ವಿಮ್ಮಿಂಗ್ ಪೂಲ್ ಮತ್ತೆ ವಂಡರ್ಲಾಗ್ ಹೋಗಿದ್ವಿ, ಅದಕ್ಕೆ ಇವಾಗ ಹಿಂಗಾಗಿದೆ ಅಂತಂದ್ರೆ. ಅದಕ್ಕೋಸ್ಕರ ನೀವೇನು ಮಾಯ್ಶ್ಚರೈಸ್ ಹಾಕೊಳ್ಳಿ. ಇಲ್ಲ ಅಂತಂದ್ರೆ ಬೇವನ್ನ ನೀವು ತಂದು ಚೆನ್ನಾಗಿ ಒಣಸಿಟ್ಕೊಳ್ಳಿ, ಬೇವಿನ ಎಲೆನ. ಅದನ್ನ ಆ ಒಣಸಿಟ್ಕೊಂಡು ಡಬ್ಬದಲ್ಲಿ ಇಟ್ಟಿಟ್ಕೊಳ್ಳಿ. ನೀವು ಯಾವಾಗ ನೀವು ಆ ಒಂದು ಇಳಿತೀರಾ, ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ಲಿ ಅಥವಾ ಯಾವ್ದೊಂದು ಬೇರೆ ಜಾಗದಲ್ಲಿ ಇಳ್ಕೊಂಡು ಹೋಗ್ತೀರಾ, ಅವಾಗ ನೀವೆಲ್ಲ ಇಡೀ ದೇಹಕ್ಕೆ ನೀವು ಅಪ್ಲೈ ಮಾಡ್ಕೊಂಡು ನೀವು ಹೋಗಿದ್ದೆ ಆದ್ರೆ ನಿಮ್ಗೆ ಸಂಪೂರ್ಣವಾಗಿ ನಿಮ್ಗೆ ಯಾವುದೇ ರೀತಿಯ ಸ್ಕಿನ್ ಇನ್ಫೆಕ್ಷನ್ಸು ಆಗೋದಿಲ್ಲ. ಅದಕ್ಕೋಸ್ಕರ ಮಾಡಿ. ಈ ಒಂದು ಗರುಡ ಮುದ್ರೆಯಲ್ಲಿ ವಿಶೇಷವಾದಂತ ಒಂದು ಶಕ್ತಿ ಇದೆ. ಯಾವ್ಯಾವ ಕಾಯಿಲೆಗಳು ಗುಣ ಆಗುತ್ತೆ ಅಂತಂದ್ರೆ ಭುಜದ ನೋವು ಗುಣ ಆಗುತ್ತೆ, ಕಣ್ಣಿನ ಸಮಸ್ಯೆಗಳು ಗುಣ ಆಗುತ್ತೆ, ಮತ್ತೆ ಜಠರದ ಒಂದು ವ್ಯಾಧಿಗಳು ದೂರ ಆಗ್ತಾ ಬರುತ್ತೆ, ಮತ್ತೆ ದೇಹದಲ್ಲಿ ವಿಶೇಷವಾದಂತ ಶಕ್ತಿ ಬರ್ತಾ ಹೋಗುತ್ತೆ, ಗ್ಯಾಸ್ಟ್ರಿಕ್ ನಿವಾರಣೆ ಆಗ್ತಾ ಬರುತ್ತೆ, ಮತ್ತೆ ಸ್ತ್ರೀಯರ ಒಂದು ಮುಟ್ಟುಕಟ್ಟಿನ ಒಂದು ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಗರುಡ ಮುದ್ರೆ ಒಂದು 10 ನಿಮಿಷ ಮಾಡಿದ್ರೆ ಇದೆಲ್ಲ ಪ್ರಯೋಜನಗಳು ನೀವು ಅನುಭವಿಸ್ಬೋದು, ತಗೋಬೋದು ಅಂತ ಹೇಳ್ತಾ ಇದೀನಿ. ಇನ್ನಷ್ಟು ವಿಚಾರಗಳು ಮತ್ತೆ ನಿಮ್ಗೆ ಏನಾದ್ರು ತೊಂದರೆಗಳು ಕಾಣಿಸ್ಕೊಂಡ್ರೆ ಪತ್ರದ ಮೂಲಕ ನಮ್ಮ BN channel ಕಚೇರಿಗೆ ನೀವು ಬರಿಬೋದು. ಇನ್ನಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ ಮುಂದಿನ ಸಂಚಿಕೆ. ಅಲ್ಲಿವರೆಗೂ ನಮಸ್ಕಾರ.